ಜೈ ಶ್ರೀರಾಮ್. ನಾನು ಶ್ರೀನಿವಾಸ್ ಗುರೂಜಿ.
ಹಿಂದೂ ಸಮಾಜದ ಬಗ್ಗೆ ಎಲ್ಲರಲ್ಲೂ ಒಂದು ಭಾವನೆ ಬಂದ್ಬಿಟ್ಟಿದೆ ಇವತ್ತಾಗಲೇ. ಹಿಂದೂ ಸಮಾಜವನ್ನ ಹೆಂಗಾದ್ರೂ ಮಾಡಿ ಕುಲಗೆಡಿಸ್ಬೇಕು, ಹಿಂದೂ ಸಮಾಜವನ್ನ ಹೆಂಗಾದ್ರೂ ಮಾಡಿ ಹೊಡಿಬೇಕು, ಮತ್ತೆ ಮತಾಂತರ ಮಾಡಬೇಕು, ಎಲ್ಲ ಕಡೆನೂ ಗಬ್ಬೆಬ್ಬಿಸ್ಬೇಕು. ಇವತ್ತು ಹಲಾಲು, ಜಿಹಾದು, ಇನ್ನೊಂದು ಮತ್ತೊಂದು ಎಲ್ಲ ಕಡೆನೂ ಹಬ್ತಾ ಇದೆ. ಆದರೆ ಇವತ್ತು ಒಂದು ಹಿಂದೂ ಧರ್ಮವನ್ನು ಹಾಳು ಮಾಡಲಿಕ್ಕೆ, ಹಿಂದೂ ಧರ್ಮದ ಒಂದು ಅತಿಯಾದ ಪುರಾತನವಾದಂಥ ಸನಾತನ ಧರ್ಮವನ್ನ ಹಾಳು ಮಾಡಲಿಕ್ಕೆ ಇವತ್ತು ಮಾಡಿರ್ತಕ್ಕಂಥ ಆಂಧ್ರ ಪ್ರದೇಶದಲ್ಲಿ ನಡೆದಿರ್ತಕ್ಕಂಥ ಆ ತಿರುಪತಿಯ ಶ್ರೀ ತಿರುಪತಿ ಬಾಲಾಜಿ ಸ್ವಾಮಿಯ ಆ ತಿರುಪತಿ ಲಡ್ಡುವಿನ ಒಂದು ವಿವಾದ. ಇಂತಹ ಲಜ್ಜೆಗೇಡಿತನ, ಇಂತಹ ನಾಚಿಕೆಗೆಟ್ಟು, ಇಂತಹ ಮತಾಂತರಿಗಳು ಆ ಜಗನ್ ಏನು ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿದ್ದಾನೆ. ಆ ತಿರುಪತಿ ಲಡ್ಡುಗೆ ದನದ ಕೊಬ್ಬು ಮತ್ತು ಮೀನಿನ ಎಣ್ಣೆ ಇಂಥದನ್ನೆಲ್ಲ ಬೆರೆಸಿ ಯಾರನ್ನ ಹಾಳು ಮಾಡ್ತಾ ಇದ್ದೀರ ನೀವು? ನೋಡಿ, ಒಂದಂತೂ ಗುರ್ತಿಟ್ಕೊಳ್ಳಿ, ಯಾವತ್ತು ನೀವು ಸನಾತನ ಧರ್ಮದನ್ನ ಹಾಳು ಮಾಡ್ಲಿಕ್ಕೆ ನೀವು ಪ್ರಯತ್ನ ಮಾಡ್ತೀರೋ ಅವತ್ತು ಒಬ್ಬ ಪರಶುರಾಮನಂತವನು ಯಾರೋ ಒಬ್ಬ ಹುಟ್ಕೊಳ್ತಾನೆ, ನಿಮ್ಮಂಥವ್ರ ತಲೆಯನ್ನ ಕಡಿಲಿಕ್ಕೆ ಒಬ್ಬ ಹುಟ್ಕೊಂಡೇ ಹುಟ್ಕೊಳ್ತಾನೆ. ನೀವಿವತ್ತು ಈ ರೀತಿ ಮಾಡ್ಬೋದು, ಸನಾತನ ಧರ್ಮವನ್ನ, ನಮ್ಮ ದೇವಸ್ಥಾನಗಳ ಪ್ರಸಾದವನ್ನ ಕಲಬೆರಕೆ ಮಾಡಿರ್ಬೋದು. ಆದ್ರೆ ನೀವು ಇವತ್ತಲ್ಲ ನಾಳೆ ಒಂದ್ ದಿವಸ ಇದರ ಅನುಭವ, ಇದರ ಪ್ರಾಯಶ್ಚಿತ್ತವನ್ನು ನೀವು ಅನುಭವಿಸಲೇಬೇಕಾಗತ್ತೆ. ಇವತ್ತಲ್ಲ ನಾಳೆ ನಿಮ್ಗೆ ದೊಡ್ಡದಾದಂಥ ಶಿಕ್ಷೆ ನೀವು ಕಂಡೇ ಕಾಣ್ತೀರಾ. ಯಾಕೆ ಅಂತಂದ್ರೆ ನಿಮ್ಮಪ್ಪನೇ ಸಾಕ್ಷಿ. ಯಾಕೆ ಹೇಳಿದ್ರೆ ಇದೇ ತಿರುಪತಿ ಬೆಟ್ಟಕ್ಕೆ ನಿಮ್ಮಪ್ಪ ಕೈ ಹಾಕಿ ಆಗ್ಲೇ ಹೆಲಿಕಾಪ್ಟರ್ ಸಮೇತನಾಗಿ ಸತ್ತು ಸಜೀವವಾಗಿ ಸತ್ತೋದ. ಇಂಥದ್ದು ಕಾರಣ ಆಗತ್ತೆ ಮುಂದೊಂದು ದಿವಸ. ಯಾವತ್ತು ಹಿಂದೂ ಧರ್ಮದ ವಿರುದ್ಧವಾಗಿ ಯಾರು ಅಪಪ್ರಚಾರ ಮಾಡ್ತಾರೆ, ಹಿಂದೂ ಧರ್ಮ ಸನಾತನ ಧರ್ಮದ ಬಗ್ಗೆ ಯಾರು ಅವಹೇಳನ ಮಾಡ್ತಾರೆ, ನಮ್ಮ ಪ್ರಸಾದಗಳನ್ನು ಯಾರು ಕಲಬೆರಕೆ ಮಾಡ್ತಾರೆ, ಇಂಥವರಿಗೆ ಸರಿಯಾದಂಥ ಶಿಕ್ಷೆ ಭಗವಂತನೇ ಕೊಡ್ತಾನೆ. ಇವತ್ತು ನೋಡಿ, ನೋಡ್ಕೊಳ್ಳಿ, ಚಿರಂಜೀವಿಗಳು 7 ಜನ, 7 ಜನನು ಬದುಕೇ ಇದ್ದಾರೆ. ನೀವು ಅನ್ಕೊಳ್ಬೋದು ಯಾರು ಇಲ್ಲ, ಯಾರು ಹಿಂದೂಗಳಿಗೆ ಯಾವ ದೇವರು ಕಾಪಾಡಲ್ಲ ಅಂತೇಳಿ. ಆದ್ರೆ ಅಶ್ವತ್ಥಾಮ ಇದ್ದಾರೆ, ಆಂಜನೇಯ ಇದ್ದಾರೆ, ವ್ಯಾಸರಿದ್ದಾರೆ, ಪರಶುರಾಮ ಇದ್ದಾನೆ, ಕೃಪಾಚಾರ್ಯರಿದ್ದಾರೆ. ಹೀಗೆ 7 ಜನ ಪರಶುರಾಮರಂತವರು ಚಿರಂಜೀವಿಗಳಿದ್ದಾರೆ ನಮ್ಮ ಧರ್ಮವನ್ನು ಕಾಪಾಡಲಿಕ್ಕೆ. ಯಾರೋ ಒಬ್ರು ಉಟ್ಕೊಂಡೇ ಉಟ್ಕೊಂತಾರೆ. ಇದು ಕಲಿಯುಗ. ನಿಮಗೆ ಪಾಠವನ್ನು ಕಲಿಸ್ಲಿಕ್ಕೆ ಇನ್ನೂ ಒಬ್ಬ ಯಾರೋ ಒಬ್ಬ ಹುಟ್ಕೊಳ್ತಾನೆ ನಿಮಗೆ. ಇದೇ ರೀತಿಯಾಗಿ ಪ್ರಸಾದವನ್ನ, ಲಡ್ಡುವನ್ನ ಕಲಬೆರಕೆ ಮಾಡಿದ್ದೀರಾ. ಸನಾತನ ಧರ್ಮದಲ್ಲಿದ್ದಂಥವ್ರು, ನಿಷ್ಠೆಯಿಂದ ಇದ್ದಂಥವರಿಗೆ ಮೀನಿನ ಎಣ್ಣೆ, ದನದ ಕೊಬ್ಬಿರ್ತಕ್ಕಂಥದ್ದನ್ನ ಹಂದಿಯ ಮಾಂಸದ ದನದ ಕೊಬ್ಬಿರ್ತಕ್ಕಂಥ ಲಡ್ಡುವನ್ನ ತಿನ್ನಿಸಿದ್ದೀರಾ ಇವತ್ತು. ಅಂತ ತಪ್ಪು ನಿಮ್ಮನ್ನ ಸರ್ವನಾಶ ಮಾಡುತ್ತೆ ಅಂತ ಹೇಳಿ ಇವತ್ತು ನಾನು ಹೇಳ್ತಾ ಇದ್ದೀನಿ. ನೋಡಿ, ಇವತ್ತು ಹೇಳ್ತಾ ಇದ್ದೀನಿ, ತಿರುಪತಿ ಲಡ್ಡು ಏನು ಕಲಬೆರಕೆ ಮಾಡಿದ್ದಾರೆ, ಯಾರು ಈ ತಪ್ಪನ್ನು ಮಾಡಿದ್ದಾರೆ ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಯಾವತ್ತು ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ಲಡ್ಡು ಪ್ರಸಾದಕ್ಕೆ ನ್ಯಾಯ ದೊರಕುತ್ತೆ, ಯಾವತ್ತು ಆ ತಿರುಪತಿ ಲಡ್ಡುವಿನ ಒಂದು ಯಾರು ಅಪವಿತ್ರಗೊಳಿಸಿದ್ದಾರೆ ಅವರಿಗೆ ಯಾವತ್ತು ಸರಿಯಾದ ಶಿಕ್ಷೆ ಆಗುತ್ತೆ, ಅವತ್ತು ಬಂದು ನಾನು ತಿರುಪತಿಗೆ ಬಂದು ನನ್ನ ಕೇಶಮುಂಡನೆ ಮಾಡಿಸಿಕೊಂಡು ಆ ಭಗವಂತನಿಗೆ ಅರ್ಪಣೆ ಮಾಡ್ತೀನಿ.